Welcome back to my YouTube channel.
Hi guys, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಏನು ಅಂದರೆ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಯಾರ್ಯಾರು ಅಂತಂದರೆ ನಾನು, ನಮ್ಮ ಚಿಕ್ಕಮ್ಮ. ಕನಕಪುರ ಬಸ್ ಸ್ಟ್ಯಾಂಡಲ್ಲಿ ಮಾಡೋಕ್ಕಾಗಲಿಲ್ಲ, ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ಫುಲ್ಲು ರಶ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ನಾವು ಈಗ ಬಸ್ ಹತ್ಕೊಂಡು ಹೋದಳ್ಳಿಗೆ ಬಂದು ರೀಚ್ ಆದ್ವಿ. ಅಲ್ಲಿ ಒಂದು ಹತ್ತು ನಿಮಿಷ ಬಸ್ ಬಂದಿರಲಿಲ್ಲ. ಬಸ್ ಬಂದಾದಮೇಲೆ ಬಸ್ ಒಳಗಡೆ ಕೂತ್ಕೊಂಡು ಸುಮ್ಮನೆ ಸ್ನ್ಯಾಕ್ಸ್ ಟೈಮ್ ಅಂತ ಸ್ನ್ಯಾಕ್ಸ್ ತಿಂತಾಯಿದ್ವಿ. ಅದಾದಮೇಲೆ ಬಸ್ ಮೂವ್ ಆಯಿತು. ಬಸ್ ಮೂವ್ ಆಯಿತು. ಸುಮಾರು ಜನ ನೋಡಿ ಗೈಸ್ ಹೋಗ್ತಾ ಇದ್ದಾರೆ ನಡ್ಕೊಂಡು. ಅದು ಎಲ್ಲಿಂದ ಅಂತಂದರೆ ಏಳುಗಳ್ಳಿಯಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿಂದ ಜನ ನಡ್ಕೊಂಡು ಹೋಗ್ತಾ ಇರೋದು ನೋಡಿದ್ರೆ ಗೈಸ್ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಯಾವ ಥರ ಜನ ಜಾತ್ರೆ ನೋಡಿ, ಆ ಮಾದಪ್ಪನ ನೋಡೋಕ್ಕೆ ಇಲ್ಲಿಂದ ಅಂತಂದ್ರೆ ಮೈಸೂರು, ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳಿಂದ ಬರ್ತಾರೆ ಜನ ಮಾದಪ್ಪನ ನೋಡೋಕ್ಕೆ. ಎಷ್ಟು ಸತ್ಯ ಇರ್ಬೋದು ನೋಡಿ ಆ ದೇವರಲ್ಲಿ. ಅದಕ್ಕೆ ನಮ್ಮ ಮಾದಪ್ಪ ಅನ್ನೋದು. ನಾವಂತೂ ಮಾದಪ್ಪನ ಫ್ಯಾನ್ಸ್ ಗೈಸ್. ಮಾದಪ್ಪನ ಫ್ಯಾನ್ಸ್ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ನಾವು ಮಾದಪ್ಪನ ಫ್ಯಾನ್ಸ್ ಅಂತ. ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಜನ ಹೋಗ್ತಾ ಇದ್ದಾರೆ ನೋಡಿ. ನಮಗಂತೂ ಅಲ್ಲಿ ಏನಂತಂದರೆ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದಾರೆ ನೋಡಿ ಗೈಸ್. ಅಂದರೆ ದಣಿದು ಬಂದ ಭಕ್ತರಿಗೆಲ್ಲ ಅಲ್ಲಿ ಕಲ್ಲಂಗಡಿ ಹಣ್ಣು ನೀಡ್ತಾರೆ. ನೀರು, ಮಜ್ಜಿಗೆ, ಹಣ್ಣು, ಜ್ಯೂಸು, ಐಸ್ ಕ್ರೀಮು ಈ ಥರ ಎಲ್ಲ ನಡ್ಕೊಂಡು ಬಂದು ಪಾದಯಾತ್ರೆ ಮಾಡ್ತಾ ಇರೋರಿಗೆ ಕೊಡ್ತಾರೆ. ಈ ಟೈಮಲ್ಲಿ ನಮ್ಮ ಚಿಕ್ಕಮ್ಮ ನನಗೊಂದು, ನಮ್ಮ ಚಿಕ್ಕಮ್ಮನಿಗೊಂದು ಕಲ್ಲಂಗಡಿ ಹಣ್ಣು ಕೊಟ್ಟರು. ನಾನು ನಮ್ಮ ಚಿಕ್ಕಮ್ಮ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ ನಮಗೆ. ತಾಳ್ಬೆಟ್ಟ ಸಿಕ್ಕೇ ಬಿಡ್ತು ನೋಡಿ. ರೋಡಲ್ಲಿ ಜನ ಯಾವ ಥರ ಟಾರ್ಪಲ್ ಹಾಸ್ಕೊಂಡು ಮಲಗಿದ್ದಾರೆ ಅಂತ ಆ ಜನ ನೋಡೋಕ್ಕೊಂದು ಖುಷಿ ಆಗೋಯ್ತು ನಮಗೆ. ನೋಡಿ, ಚಿಕ್ಕಮ್ಮ ಅವರು ಎಲ್ಲ ಫ್ರೆಶ್ ಅಪ್ ಆಗಿ ಕಾಲೆಲ್ಲ ತೊಳ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಧೂಪ ಹಾಕೋಣಂತ ರೆಡಿ ಆಗ್ತಾಯಿದ್ದೀವಿ. ಎಲ್ಲ ಭಕ್ತರು ಇಲ್ಲಿ ಬಂದು ತಾಳ್ಬೆಟ್ಟದಲ್ಲಿ ಬಂದು ಫಸ್ಟು ಜಾಗ ಅಂತಂದರೆ ತಾಳ್ಬೆಟ್ಟನೇ. ಇಲ್ಲಿ ಬಂದು ಧೂಪ ಹಾಕ್ಬಿಟ್ಟು ಉಗೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ ಗೈಸ್. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗೋದು.
ಬನ್ನಿ ಗೈಸ್, ನಾವು
ಮಾದಪ್ಪನಿಗೆ ಧೂಪ ಹಾಕಿ ಹೊಗೆ ಮಾದೇಶ್ವರ ಅಂತ ಹೊಗೆ ಹಾಕ್ಕೊಂಡು ಕೂಕ್ಕೊಂಡು ಹೋಗೋಣ. ಇಲ್ಲಿ ಬೆಂಕಿ ಉರಿತಾ ಇದೆ ನೋಡಿ, ಇಲ್ಲಿ ಧೂಪ ಹಾಕೋ ಜಾಗ. ಇಲ್ಲಿ ಧೂಪ ಹಾಕ್ಬಿಟ್ಟು ನೆಕ್ಸ್ಟು ಇಲ್ಲಿ ಮಂಗಳಾರತಿ ಮಾದಪ್ಪನ ಹತ್ರ ಪಾದಕ್ಕೆ ನಮಸ್ಕಾರ ಹಾಕಿ ಮಂಗಳಾರತಿಗೆ ದುಡ್ಡು ಹಾಕಿ ವಿಭೂತಿ ಇಸ್ಕೊಂಡು ನಮಸ್ಕಾರ ಹಾಕ್ಕೊಂಡು ಹೋಗ್ತೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಾವು ಊಟ ಪ್ರಸಾದ ಮಾಡೋಕ್ಕೆ ಹೋಗ್ತಾ ಇದ್ವಿ. ತಾಳ್ಬೆಟ್ಟದಲ್ಲಿ ಪ್ರಸಾದ ನಡೀತಾ ಇತ್ತು. ಸುಮಾರು ಕಡೆ ಎಲ್ಲ ಜಾಗದಲ್ಲೂ ಪಲಾವು, ಅನ್ನ, ಸಾಂಬಾರು ಎಲ್ಲ ಕಡೆಯೂ ಚೆನ್ನಾಗಿ ಅಡುಗೆ ಮಾಡಿದರು ಗೈಸ್. ಅದ್ರ ಜೊತೆಗೆ ಟೀ ಕಾಫಿ ಎಲ್ಲ ಕೊಡ್ತಾಯಿದ್ರು. ಟೀ ಕಾಫಿ ಕುಡ್ಕೊಂಡು ನೆಕ್ಸ್ಟು ನಾವು ತಾಳ್ಬೆಟ್ಟದಿಂದ ಗೆ ಮಾತ್ಮಲಯ ಅಂತ ಹೇಳಿ ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ ಗೈಸ್. ಅದು ಇದು ನಾನು, ನನ್ನ ಪಕ್ಕ ನಮ್ಮ ಆಂಟಿ ಬರ್ತಾ ಇದ್ದಾರೆ, ನಮ್ಮ ಚಿಕ್ಕಮ್ಮ. ನೋಡಿ ನಮ್ಮ ಹಿಂದೆ ಜನ ಎಷ್ಟು ಜನ. ನೈಟು ಅವತ್ತು ನೈಟು ಸುಮಾರು ಇಲ್ಲಿ ತಾಳ್ಬೆಟ್ಟ ಬಿಟ್ಟಿದ್ದು ಏಳುವರೆ ಆಗಿತ್ತು. ಏಳುವರೆಗೆ ಸ್ಟಾರ್ಟ್ ಮಾಡಿದ್ವಿ ಪಾದಯಾತ್ರೆನ. ನೈಟ್ ಆ್ಯಂಡ್ ನೈಟೇ ಎಲ್ಲರೂ ಜನ ನಡ್ ನಡ್ಕೊಂಡು ಬರ್ತಾಯಿದ್ರು. ಯಾಕಪ್ಪ ಜನ ಈ ಥರ ಮಲಗಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ ಗೈಸ್? ಇವರೆಲ್ಲ ಬಂದು ಏಳುಗಳಿಂದ ನಡ್ಕೊ ಬಂದಿರೋರು. ಏಳುಗಳಿಂದ ಎಲ್ಲೂ ರೆಸ್ಟ್ ಮಾಡದೆ ಒಂದೇ ನೈಟಲ್ಲಿ ಬಂದು ತಾಳ್ಬೆಟ್ಟ ಸೇರಿದ್ದಾರೆ ಗೈಸ್. ಹಂಗಾಗಿ ಇವತ್ತು ನೈಟೆಲ್ಲ ಅಲ್ಲೇ ಉಳ್ಕೊಂಡು
ಬೆಳಗಿನ ಜಾವ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ನಡ್ಕೊಂಡು ಬರ್ತಾರೆ ಜನ. ನಾವೊಂದ್ಸಲ ಹೊಗೆ ಮಾದಪ್ಪ ಅಂತ ಹೇಳ್ಕೊಂಡು ಹೋಗೋಣ ಬನ್ನಿ.
ಹೊಗೆ ಹೊಗೆ ಹೊಗೆ
ಕಾರಯ್ಯ ಬಿಲ್ಲ ಇನ್ನೊಂದ್ಸಲ ಉಗೇಂದ್ರಪ್ಪ.
ಹೊಗೆ ಮಾದಪ್ಪನ್ ಕಾಣಲು, ಮಾದಪ್ಪನ್ ನೋಡಲು, ಮಾದಪ್ಪನ್ ಕಾಣಲು. ಹೊಗೆ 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 ಹೊಗೆ.
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ, ಮಾಳದಲ್ಲಿ ಗರುಗೆ ಚಿಗುರಾವೋ ಮಾದಪ್ಪ, ಚೆಲ್ಲಿದರು ಮಲ್ಲಿಗೆ.
ಅಂತೂ ಆನೆ ತಲೆ ದಿಂಬಕ್ಕೆ ಬಂದಿದ್ದೀವಿ ಗೈಸ್. ಏನಕ್ಕಪ್ಪ ಇಲ್ಲಿ ಆನೆ ತಲೆ ದಿಂಬ ಅಂತಂತ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಆನೆ ತಲೆ ಆನೆನ ತಲೆ ದಿಂಬವಾಗಿ ಮಾಡಿಕೊಂಡು ಮಾದಪ್ಪ ಮಲ್ಕೊಂಡ್ರಂತೆ ಗೈಸ್. ಅದಕ್ಕೆ ಇಲ್ಲಿ ಆನೆ ತಲೆ ದಿಂಬ ಅಂತ ಹೆಸರನ್ನ ಕಟ್ಟಿದ್ದಂತೆ.
ಇನ್ನೇನು ಬೆಟ್ಟ ರೀಚ್ ಆಗ್ತಾ ಇದ್ದಂಗೆ ಅಲ್ಲಿ ಒಂದು ಕಡೆ ಕೇಸರಿ ಭಾತು, ಪಲಾವು ಪ್ರಸಾದ ಕೊಟ್ಟರು ಗೈಸ್.
ಏನಪ್ಪ ಇಲ್ಲಿ ಇಷ್ಟೊಂದು ಚಪ್ಪಲಿ ಬಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಗೈಸ್, ಇಲ್ಲಿ ನಡ್ಕೊಂಬಂದಿರೋರು ತಾಳ ಬೆಟ್ಟ ಮುಗಿತಾ ಇದ್ದಂಗೆ ಇಲ್ಲೊಂದು ಜಾಗದಲ್ಲಿ ಸ್ಲಿಪ್ಪರ್ಸ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾರೆ. ವಾಯ್ಸ್ ಏನಪ್ಪ ಇಷ್ಟೊಂದು ಖರಾಬಾಗಿದೆ ಅಂತ ಅನ್ಕೊಂಬೇಡಿ, ಹುಷಾರಿಲ್ಲ ಗೈಸ್, ಬೇಜಾರು ಮಾಡ್ಕೋಬೇಡಿ. ಅಂತೂ ಇಂತೂ ಮಾದಪ್ಪನ ಬೆಟ್ಟಕ್ಕೆ ರೀಚ್ ಆಗ್ಬಿಟ್ವಿ. ಯಾವ ಥರ ಡೆಕ್ರೇಷನ್ ಮಾಡಿದ್ದಾರೆ ನೋಡಿ ಗೈಸ್. ಆ ಲೈಟಿಂಗ್ಸು, ಫ್ಲವರ್ ಡೆಕ್ರೇಷನ್ಸು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಗೈಸ್. ಅಲ್ಲಿ ಡೆಕ್ರೇಷನ್ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಮಾದಪ್ಪನ ಇಲ್ಲೇ ನೋಡ್ಕೊಂಡಂಗೆ ಫೀಲ್ ಆಯಿತು ನಮಗೆ. ಏನಪ್ಪ ಇವರು ಇಷ್ಟೊಂದು ಬೇಗ ಬೇಗ ಓಡಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಅಲ್ಲಿ ಮಾದಪ್ಪನ ಇನ್ನೇನು ನೋಡೋಕೆ ಇನ್ನೊಂದು ಫೈವ್ ಮಿನಿಟ್ಸ್ ಇದೆ ಅಂತಂದರು. ಹಾಗಾಗಿ ಬೇಗ ಬೇಗ ಹೋಗಿ ನೋಡೋಣ ಅಂತ ಓಡೋಗ್ತಾ ಇದ್ದೀವಿ.
ಮಹದೇಶ್ವರಾಯ ನಮಃ. ಮಹದೇಶ್ವರಾಯ ನಮಃ. ಮಹದೇಶ್ವರಾಯ ನಮಃ.
ಹಾಂ.
ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು, ಅದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾವೆಲ್ಲ ರೂಲ್ಸ್ ಫಾಲೋ ಮಾಡ್ತೀವಿ. ಏನೇ ದರ್ಶನ ಎಲ್ಲ ಮುಗೀತು. ಮುಗಿಸ್ಕೊಂಡು ಇನ್ನೇನು ಮನೆ ಕೊಡೋಕೆ ಹೋಗೋಣ ಅಂತ ಎಲ್ಲ ಹೋಗ್ತಾಯಿದ್ದೀವಿ. ಅಲ್ಲಿ ನೋಡಿ ಜನ ಯಾವ ಥರ ರೋಡಲ್ಲೆಲ್ಲ ಮಲಗಿದ್ದಾರೆ ಅಂತ. ಎಲ್ಲಂದ್ರೆ ಅಲ್ಲಿ ಮಲಗಿದ್ದಾರೆ ಗೈಸ್ ಜನ. ಸರಿ, ನಾವು ಜಾಗ ಹುಡುಕೊಂಡು ಹೋಗ್ತಾಯಿದ್ವಿ. ತುಂಬ ತಲೆನೋವು, ಟಯರ್ಡ್ ಆಗಿತ್ತು. ಅಲ್ಲಿ ಹೋಗಿ ಕಾಫಿ ಕುಡ್ಕೊಂಡು ನಾವು ಮಲ್ಕೊಳ್ಳೋಣ ಅಂತ ಹೋದ್ವಿ. ಸುಮಾರು ನಾವು ಮಲ್ಕೊಂಡಾಗ ಹನ್ನೆರಡೂವರೆ ಆಗಿತ್ತು ಗೈಸ್. ಮತ್ತು ಮಲಗಿದ್ದು ಟೂ ಅವರ್ಸ್ ನಿದ್ದೆ ಮಾಡಿ ಮತ್ತು ನಾಲ್ಕೂವರೆಗೆಲ್ಲ ಎಚ್ಚರ ಆಗೋಯ್ತು. ಎಚ್ಚರ ಆಗಿದ ತಕ್ಷಣವೇ ಸರಿ ಸ್ನಾನಕ್ಕೆ ಹೋಗೋಣ ಅಂತ ರೆಡಿ ಆಗೋಣ ಅಂತ ಬಂದ್ವಿ. ಸ್ನಾ ಸೀದಾ ರೆಡಿಯಾಗಿ ನಾವು ಅಂತರ್ಗಂಗೆಗೆ ಹೋದ್ವಿ. ಅಲ್ಲಿ ಅಂತರ್ಗಂಗೆ ನೀರು ಹಾಕ್ಸ್ಕೊಂಡು ತಲೆ ಮೇಲೆ ವಿಭೂತಿ ಇಕ್ಸ್ಕೊಂಡು ಸೀದಾ ಕಾಫಿ ಕುಡಿಯೋಣ ಅಂತ ಬಂದ್ವಿ. ನಿಧಾನಕ್ಕೆ ಕಾಫಿ ಕುಡ್ಕೊಂಡು ಇಬ್ಬರು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಸ್ನಾನ ಮಾಡುವ ಸಂದರ್ಭದಲ್ಲಿ ತಮ್ಮವರೇ ಆದ ಒಬ್ಬರನ್ನು.
ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ ಪೂಜೆ ಸಾಮಾನು ತೊಗೊಂಡ್ವಿ.
ಹತ್ತು ರೂಪಾಯಿ. ಅಯ್ಯೋ, ಅಲ್ಲೇ ನಮ್ ಮೇಲೆ ಬಿಡನ್ ಬರ್ರಿ. ಮತ್ತೆ ಇಲ್ಲಿಗೆ ಹಿಂಗ್ ಕೆಳಗಡೆ ಬರೋದ್ ಬೇಡ.
ಏ ತಿಂಡಿ ಬರ್ತೀವಲ್ಲ.
ಓ, ಅಷ್ಟೊತ್ತಿಗೆ ಎತ್ಕೊಂಡ್ಬಿಟ್ರೆ
ಏ ತಗೊಳಲ್ರು ಬಾಬಾ, ಇನ್ನೆಲ್ಲ ಬಿಡುವ ಕೌಂಟ್ರಿ ಅಲ್ಲ.
ಕರೆಕ್ಟ್ ಅಲ್ಲ.
ಎಷ್ಟು ರೂಪಾಯಿ ತಗೋತಾನೆ?
ಬೆಳಗ್ಗೆ ನಾವು ದರ್ಶನಕ್ಕೆ ಹೋದಾಗ ಸುಮಾರು ಆರು ಆರೂವರೆ ಆಗಿತ್ತು. ಆಗ ಜನ ಜಾಸ್ತಿ ಇರಲಿಲ್ಲ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು ನಮಗೆ. ಎಲ್ಲಿನೂ ನಮಗೆ ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಆ ಥರ ಎಲ್ಲ ಕಡೆ ಫ್ರೀ ಇತ್ತು. ತುಂಬ ಚೆನ್ನಾಗಿ ದರ್ಶನ ಆಗಲಿ, ತಿಂಡಿಗೆ ಕ್ಯೂ ಆಗಲಿ ಅಷ್ಟಕ್ಕಷ್ಟೇ ಇತ್ತು.
ಇದು ನಾನು ನಮ್ಮ ಚಿಕ್ಕಮ್ಮ ಒಂದು ಸೆಲ್ಫಿ ತೊಗೊಂಡ್ವಿ ಅಲ್ಲೇ. ಮಾದಪ್ಪನ ದರ್ಶನ ಮಾಡೋಕ್ಕೆ ಎಷ್ಟು ಜನ ನಿಂತಿದ್ದಾರೆ ನೋಡಿ. ಆ ಕಡೆನೂ ಲೈನ್ ಇದೆ, ಈ ಕಡೆನೂ ಲೈನ್ ಇದೆ. ಸುಮಾರು ಐದಾರು ಕಡೆ ಲೈನ್ ಬಿಟ್ಟಿದ್ರು ಮಾದಪ್ಪನ ದರ್ಶನ ಮಾಡೋಕ್ಕೆ. ದೇವ್ರ ದರ್ಶನ ಎಲ್ಲ ಮುಗೀತು. ಹಂಗೆ ಮುಗಿಸ್ಕೊಂಡು ಆಚೆ ಬಂದ್ವಿ. ಬಂದಾಗ ನೋಡಿದ್ರೆ ನಮ್ಮ ಗಜೇಂದ್ರನ ಈಚೆ ಆಚೆ ಕರ್ಕೊಬಂದಿದ್ರು. ಎಲ್ಲ ನಮ್ಮ ಗಜೇಂದ್ರನ ಹತ್ರ ಆಶೀರ್ವಾದ ತಗೊತಾ ಇದ್ದಾರೆ ನೋಡಿ. ಹಾಗೆ ನಾವು ಒಂದು ಸತಿ ಆಶೀರ್ವಾದ ತಗೊಂಡು ಎಲ್ಲ ದೇವ್ರುಗಳ ಆಶೀರ್ವಾದ ತಗೊಂಡ್ವಿ. ಎಲ್ಲ ದೇವ್ರಿಗೂ ನಮಸ್ಕಾರ ಹಾಕ್ಕೊಂಡು ಅಲ್ಲಿ ಒಂದು ಸಲ ಮಾದಪ್ಪನಿಗೆ ಕಾಯಿ ಒಡೆದು ಕರ್ಪೂರ ಹಚ್ಚಿ ಧೂಪ ಹಾಕಿ ಮತ್ತು ಉಗೆ ಮಾತ್ಮಲ್ಲಯ್ಯ ಅಂತ ಹೇಳಿ ಲಾಡು ತೊಗೊಳಕ್ಕೆ ಲಾಡು ಸೆಂಟರ್ಗೆ ಬಂದ್ವಿ.
ಹೋಗ್ಬಿಟ್ ಬರ್ರಿ.
ಇಲ್ಲಿ ಹುಲಿ ವಾಹನ ಮೆರವಣಿಗೆ ಬರ್ತಾ ಇದೆ. ಇನ್ನೊಂದು ಸರ್ತಿ ನೀವು ಹುಲಿ ವಾಹನ ದರ್ಶನ ಮಾಡ್ಕೊಳ್ಳಿ. ಈಗ ಎಲ್ಲಿದ್ದೀವಿ ಅಂತಂದರೆ ತಿಂಡಿ ತಿನ್ನೋಕೆ ಬಂದಿದ್ದೀವಿ, ನಾನು ನಮ್ಮ ಆಂಟಿ. ನೋಡಿ, ಎಲ್ಲರೂ ಕೆಳಗಡೆ ಕೂತ್ಕೊಂಡು ಪ್ರಸಾದ ಹಾಕ್ಸ್ಕೊಂಡು ತಿಂಡಿ ತಿಂತಾ ಇದ್ದಾರೆ. ಪೊಂಗಲ್ ಮಾಡಿದರು, ಹುಳಿಯನ್ನ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾದಪ್ಪನ ಪ್ರಸಾದ. ಮಾದಪ್ಪನ ದೇವಸ್ಥಾನನ ಇನ್ನೊಂದು ಸರ್ತಿ ನೋಡ್ಕೊಳ್ಳಿ. ನೆಕ್ಸ್ಟ್ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ಚಂಡಿ ಬಸವಣ್ಣ ಹತ್ರ ಬಂದಿದ್ದೀವಿ. ಇಲ್ಲಿ ಯಾಕಪ್ಪ ಬಂದಿದ್ದೀವಿ ಅಂತಂತಂದರೆ ನಮ್ಮ ಪಾಪು ಮನೇಲಿ ಧನ್ವಿಕು ತುಂಬ ಅಳ್ತಾ ಇದ್ದ, ಚಂಡಿ ಹಿಡಿತಾ ಇದ್ದ. ಅದಕ್ಕೆ ಚಂಡಿ ಬಸವಣ್ಣಂದು ತಾಯ್ತ ತಗೊಂಡೋಗಿ ಕಟ್ಟಿದ್ರೆ ಎಲ್ಲ ಸರೋಗುತ್ತೆ ಅಂತ ಹಿರಿಯರು ಹೇಳಿದ್ರು. ಸೊ ಅದಕ್ಕೆ ತಗೊಂಡು ನಾವು ಬಸ್ಸತ್ತು ಮನೆಗೆ ರಿಟರ್ನ್ ಆದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye.